ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನಿಮ್ಮ ಮನೆ ಮಗಳು Lakshmi Lokesh ಮಾತಾಡ್ತಾ ಇದ್ದೀನಿ guys. So welcome back to Lakshmi Lokesh YouTube channel. ಇವತ್ತಂತ actually ನನ್ನ ಫೇಸ್ ನೋಡಿದ್ರೆ ನಿಮಗೆಲ್ಲ ಗೊತ್ತಾಗ್ತಿದೆ ಅಂತ ಅಂದ್ಕೊತೀನಿ. ಸೊ ಒಂದು ಸ್ವಲ್ಪ ಎಮೋಷ್ನಲ್ ಆಗಿಬಿಟ್ಟಿದ್ದೀನಿ, ಸ್ವಲ್ಪ ಅತ್ತಿದ್ದೀನಿ. ಯಾಕೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಇವತ್ತಂತೂ ನಾನು ಏನು ಹೇಳ್ತಾರೆ, ಎಕ್ಸ್ಪೆಕ್ಟೇ ಮಾಡ್ಕೊಂಡಿರಲಿಲ್ಲ. ಎಕ್ಸ್ಪೆಕ್ಟೆಡ್ the unexpected ಅಂತ ಹೇಳ್ತಾರಲ್ಲ, ಆ ಥರ ಒಂದು ಮಿರಾಕಲ್ಲೇ ಅಂತ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ, ಇವತ್ತು ಒಂದು ಅಜ್ಜಿ ಆ್ಯಕ್ಚುಲಿ, ಆ ಅಜ್ಜಿ ನನಗೆ ಹೇಳೋಕ್ಕೂ ಒಂಥರ ಆಗ್ತಾಯಿದೆ. ಅವರು ನಿನ್ನೆ ತೀರ್ಕೊಂಡಿದ್ದಾರಂತೆ. ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ ಅವರು ತೀರ್ಕೊಂಡಿರೋದನ್ನು ನನಗೆ ಗೊತ್ತಿಲ್ಲ. ಅಂದರೆ ನಾನು ಇವಾಗೆಲ್ಲ ಬೆಡ್ ರೆಸ್ಟಲ್ಲಿ ಇರ್ತೀನಿ. ಈಗ ಒಂದು ಸ್ವಲ್ಪ ಹೊತ್ತು ಅಂಗಡಿಲೇ ಬರ್ತೀನಿ. ಆಮೇಲೆ ಹಿಂದೆನೂ ಅಷ್ಟೇ ನೀವು ನೋಡ್ತಿರ್ಬೋದು, ನಾನು ಇಲ್ಲೇ ಬೆಡ್ಶೀಟು ಮತ್ತು ಸೋಫಾ ಎಲ್ಲ ಇಲ್ಲೇ ಹಾಕ್ಕೊಂಡಿದ್ದೀನಿ. ಸೊ ಅದು ಬಂದು ಪ್ರೆಗ್ನೆನ್ಸಿಲೇ ಹಾಕ್ಕೊಂಡಿರೋದು. ಬಟ್ ಈಗ ಇಲ್ಲೇ ಮಲ್ಕೊಂಬಿಡ್ತೀನಿ ನಾನು, ಆಗಲ್ಲ. ಬೆಳಗ್ಗೆ ಸ್ಕೂಲ್ ಟೈಮ್ ಅಷ್ಟೇ ಅಲ್ವಾ ಮಕ್ಕಳೆಲ್ಲ ಬರೋದು. ಸೊ ಹಾಗಾಗಿ ಅದಾದಮೇಲೆ ಲೈನಿಂಗ್ಸಿಗೆ ಬರ್ತಾ ಇರ್ತಾರೆ. ಸೊ ಅದಕ್ಕೆ ಹಿಂದೆ ರೆಸ್ಟ್ ತೊಗೊತಾ ಇರ್ತೀನಿ ಗೈಸ್. ಇನ್ನು ಈ ಗ್ಯಾಪಲ್ಲಿ ಅದು ಇನ್ಸಿಡೆಂಟ್ ನಡೆದಿರೋದು ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಒಂದು ವೇಳೆ ಗೊತ್ತಿದ್ದರೆ ಖಂಡಿತ ಹೋಗಿ ಬರ್ತಾಯಿದ್ದೆ. ಯಾಕೆ ಏನು ಅಂತ ಹೇಳ್ತೀನಿ. ಇನ್ನು ಅದಕ್ಕೂ ಮುಂಚೆ ನೋಡಿ, ಇಲ್ಲೆಲ್ಲ ನಿನ್ನೆ ನಾನು ಹೆಂಗಿದೆ ಅಂತ ಹೇಳಿದೆ. ಸೊ ಫುಲ್ಲು ಮಿಸ್ಸಿ ಆಗಿತ್ತು. ಸೊ ಇವಾಗ ಇದನ್ನು ಫುಲ್ಲು ಕ್ಲಿಯರ್ ಮಾಡಿದ್ದೀನಿ. ಇನ್ನು ಈ ಕಡೆ ರೋನು ಅಷ್ಟೇ ಫುಲ್ಲು ಎಲ್ಲ ಅರೇಂಜ್ ಮಾಡಿದ್ದೀನಿ ಗೈಸ್. ಇನ್ನೇನಿದ್ರು ನಾನು ಬಟ್ಟೆ ಡಿಪಾರ್ಟ್ಮೆಂಟ್ ಕ್ಲೀನ್ ಮಾಡಬೇಕು, ಬಟ್ ಆಗಿಲ್ಲ, ಆಯಿತು ಅಂತ ಹೇಳಿ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಇವತ್ತು ನಾನು ಆಗಲೇ ಹೇಳಿದೆ ಅಜ್ಜಿ ತೀರ್ಕೊಂಡಿದ್ದಾರೆ ಅಂತ. ಬಟ್ ಅವ್ರು ನೋಡಿ ನನಗಿಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ. ಸೊ ಆ್ಯಕ್ಚುಲಿ ಅವರು ನಿಜವಾಗ್ಲೂ ನನಗೆ ಅವ್ರದ್ದು ಒಂದು ಗೋಲ್ಡ್ ಎಲ್ಲ ಕೊಟ್ಟು ಕಳಿಸಿದ್ದಾರೆ ಗೈಸ್. ಅದು ಆ್ಯಕ್ಚುಲಿ ನನಗೆ ಕೊಡ್ತಾರೆ ಅಂತ ನಾನು ಅಂದ್ಕೊಂಡು ಇರಲಿಲ್ಲ. ಬಟ್ ನಾನು ಅವ್ರಿಗೆ ಏನೂ ಆಗಬೇಕು ಆಗಿಲ್ಲ. ಇರಿ ಒಂದು ನಿಮಿಷ, ನಾನು ಇಲ್ಲೆಲ್ಲಾದರೂ ಇಟ್ಕೊಂಡು ಅವ್ರು ಏನೇನು ಕೊಟ್ಟಿದ್ದಾರೆ ಅನ್ನೋದನ್ನು ತೋರಿಸ್ತೀನಿ. ಅವರು ಆ್ಯಕ್ಚುಲಿ ನನಗೆ ಇಲ್ಲಿ ಅಂಗಡಿ ಹತ್ರ ಏನಂತಾರೆ ಅಂದರೆ, ಅವ್ರ ಮನೇಲಿ ಯಾರೂ ಇಲ್ಲ, ಬಟ್ ಗಂಡು ಮಕ್ಕಳಿದ್ದಾರೆ. ನನಗೆ ಗೊತ್ತಿಲ್ಲ ಅವ್ರ ಫ್ಯಾಮಿಲೀಲಿ ಏನು ನಡೆದಿದೆ, ಯಾಕೆ ಆಯಿತು, ಏನು ಯಾವ ವಿಚಾರನೂ ನನಗೆ ಗೊತ್ತಿಲ್ಲ ಗೈಸ್. ಅಜ್ಜಿ ಸುಮ್ಮನೆ ಅಂಗಡಿ ಹತ್ರ ಬಂದು ಒಂದು 5 ರೂಪಾಯಿ 10 ರೂಪಾಯಿ ಇದ್ದರೆ ಕೊಡು ಅಂತ ಕೇಳೋರು. ಇನ್ಫ್ಯಾಕ್ಟ್ ಆ ಅಜ್ಜಿಗೆ ಎಲೆ ಅಡಿಕೆಗೆ ಮತ್ತು ಊಟಕ್ಕಿಲ್ಲ ಅಂತಂದಾಗ ಸೊ ನಾನು ಅವಾಗವಾಗ ಒಂದು 10 ರೂಪಾಯಿ 20 ರೂಪಾಯಿ ಈ ಥರ ಕೊಡ್ತಿದ್ದೆ ಅಷ್ಟೇ. ಹಾಗೆ ಒಂದು ದಿವಸ ಹುಷಾರಿಲ್ಲ ಅಂತ ಅಂದಾಗ ಒಂದು 500 ರೂಪಾಯಿ ಕೊಟ್ಟಿದ್ದೆ. ಯಾಕೆ ಅದು ಕೊಟ್ಟಿದ್ದೆ ಅಂದರೆ, ನಾನು ಆ 500 ರೂಪಾಯಿ ನನಗೆ ರಿಟರ್ನ್ ಕೊಡ್ತಾರೆ ಅನ್ನೋದು ಅವ್ರ ಮೇಲೆ ನಿಜವಾಗ್ಲೂ 1% ಅಷ್ಟು ನಾನು ರಿಟರ್ನ್ ಕೊಡ್ತಾರೆ ಅಂತ ಅಂದ್ಕೊಂಡು ನಾನು ಕೊಟ್ಟಿರಲಿಲ್ಲ. ಅದು ಬಿಡು ಹೋಗಲಿ ಹುಷಾರಿಲ್ಲ ಅಂತ ಇಲ್ಲೇ ಅಂಗಡಿ ತೆಗಿಯೋಕ್ಕೂ ಮುಂಚೆಯೇ ಅಂಗಡಿ ಮುಂದೆಯೇ ಹತ್ಕೊಂಡು ಕುತ್ಕೊಂಬಿಟ್ಟಿದ್ರು ಅವರು. ಸೊ ಬೆಳಗ್ಗೆನೇ ಯಾಕಪ್ಪ ಹಿಂಗೆ, ಸರಿ ಹೋಗಲಿ ಬಿಡು, ನಾವು ಹೆಣ್ಮಕ್ಳಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಏನು ಪ್ರಯೋಜನ ಅಂತ ಅಂದ್ಕೊಂಡು ಅವ್ರಿಗೆ ನಾನು ಅವಾಗ ಒಂದು 500 rupees ಕೊಟ್ಟಿದ್ದೆ. ಮತ್ತು ಆಗ ಅಜ್ಜಿ ಹೇಳೋರು, ಗೈಸ್, ವಿಡಿಯೋ ಮಾಡಬೇಕು ಅಂತಂದರೆ ನಿಮಗೆಲ್ಲ ಗೊತ್ತೇ ಇದೆ, ಅಂಗಡೀಲಿ ಇದ್ದಾಗಂತೂ ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ. ಸೊ ಅಂಗಡೀಲಿ ಅವರು ಇವರು ಬರೋದು ಆ ಥರ ಇರುತ್ತೆ ಅಲ್ಲ, ಅದಕ್ಕೆ. ಸೊ ಇದೇ ಥರ ಹತ್ಕೊಂಡು ಒಂದು ದಿವಸ ಕೂತಿದ್ರು ಅಜ್ಜಿ. ಆವಾಗ ಹೋಗಲಿ ಬಿಡಿ ಅಜ್ಜಿ ಅಂತ ಹೇಳಿ ನಾನೇ ತೋರ್ಸೋಕೆ ಹೋಗಿಲ್ಲ ನಾನು. ತಗೊಳ್ಳಿ ಅಜ್ಜಿ, ನನ್ನ ಅಂಗಡಿ ಇರುತ್ತೆ, ಬಿಟ್ಟು ಬರೋಕ್ಕಾಗಲ್ಲ, ಯಾರನ್ನಾದ್ರೂ ಕರ್ಕೊಂಡೋಗಿ ತೋರಿಸ್ಕೊಳ್ಳಿ ಅಂತ. ಆಗ ಅಜ್ಜಿ ಒಂದು ಮಾತು ಹೇಳಿದರು, ನಾನೇನಾನ ಸತ್ತರೆ, ಸತ್ತಿಲ್ಲ ಅಂದರೆ ನಿಂದು ಋಣ ತೀರಿಸ್ತೀನಿ, ಸತ್ತೋದ್ರೆ ಏನೂ ಮಾಡೋಕ್ಕಾಗಲ್ಲ ಕಣಮ್ಮ ಅಂತ ಕೈ ಮುಕ್ಕೊಂಡು ಹೋದರು. ಬಟ್ ಆ ಒಂದು ಬಿಟ್ ಆಫ್ ಮೂಮೆಂಟಲ್ಲಿ ನನಗೆ ನಿಜವಾಗ್ಲೂ ತುಂಬಾ ಫೀಲ್ ಆಯಿತು. ಆಮೇಲೆ ಯೋಚನೆ ಮಾಡಿದೆ, ಹೋಗಲಿ ಬಿಡು, ಕೊಟ್ಟಿಲ್ಲ ಅಂತಂದ್ರೂ ಏನೋ ನಮ್ಮ ತಾಯಿಗೆ ನಾನು ತೋರಿಸ್ದೆ ಅನ್ನೋ ಫೀಲಿಂಗಲ್ಲಿ ನಾನು ಸುಮ್ಮನೆ ಆಗಿಬಿಟ್ಟಿದ್ದೆ ಗೈಸ್. ಆ್ಯಕ್ಚುಲಿ ಅಜ್ಜಿ ಬಂದು ನಿನ್ನೆ ತೀರ್ಕೊಂಡಿದ್ದಾರೆ. ನಾನು ಈ ಅಮೌಂಟ್ ಕೊಟ್ಟಿದ್ದವ್ರಿಗೆ ಒನ್ ಇಯರೇ ಆಗಿದೆ ಅಂತ ಅಂದ್ಕೊಳ್ಳಿ. ಆಲ್ಮೋಸ್ಟ್ ನಾನು ಅಂಗಡಿ ತೆಗಿತಾ ಇದ್ದು ಒಂದು 6 to 7 months back, ಹತ್ತತ್ರ ಒಂದು ವರ್ಷದ ಒಳಗಡೆ ಅಂತ ಅಂದ್ಕೊಳ್ಳಿ. ಸೊ ಅವಾಗ ಕೊಟ್ಟಿದ್ದು. ಅದಾದಮೇಲೆ ಇನ್ನು ನಾನು ಅಂಗಡಿ ಕಡೆ ಬಿದ್ದುಬಿಟ್ಟೆ, ಬೆಡ್ ರೆಸ್ಟಲ್ಲಿದ್ದೆ, ಬರೋಕ್ಕಾಗಲಿಲ್ವಲ್ಲ. ಸೊ ನಾನು ಬಂದೇ ಇಲ್ಲ. ನಿನ್ನೆ ಆ ಅಜ್ಜಿ ತೀರ್ಕೊಂಡಿದ್ದಾರೆ. ಆ ತೀರ್ಕೊಂಡಿದ್ದಾಗ ನನಗಂತೂ ಅದು ಹೇಳೋಕ್ಕೂ ಒಂಥರ ಅದು ಆ ಅಜ್ಜಿ ಗೋಲ್ಡು ನನಗೆ ಕೊಟ್ಟಿದ್ದಾರೆ. ಇನ್ಫ್ಯಾಕ್ಟ್ ನನಗಂತೂ ನೀವೇನು ಅಂದ್ಕೊತೀರೋ ಬಿಡ್ತೀರೋ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಆ ಅಜ್ಜಿ ನನಗೆ ರಿಲೇಷನ್ ಅಲ್ಲ, ನನಗೆ ಯಾವುದೇ ರೀತಿ ಸಂಬಂಧ ಇಲ್ಲ, ನಾನು ತುಂಬ ವರ್ಷದಿಂದ ನಾನು ನೋಡಿಲ್ಲ. ನನಗೆ ಏನಂತಾರೆ, ನಾನು ಏನೂ ಮಾಡೇ ಇಲ್ಲ ಆ ಅಜ್ಜಿಗೆ. ಸೊ ಅಜ್ಜಿ ನನಗೆ ಕೊಟ್ಟಿದ್ದಾರೆ. ಬಟ್ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಅವ್ರ ಮಗ ಇದ್ದಾನೆ ಅಂತ ನಾನು ಹೇಳಿದ್ನಲ್ವ ನಿಮಗೆ, ಆ ಮಗನ ಕೈಯಲ್ಲಿ ಕೊಟ್ಟರೆ ಅವನು ಡ್ರಿಂಕ್ಸ್ ಮಾಡ್ತಾನೆ, ಕೊಡ್ತಾನೋ ಇಲ್ವೋ ಅನ್ನೋ ಇಂಟೆನ್ಷನಲ್ಲಿ ಆ ಅಜ್ಜಿ ತಲೆ ನೋಡಿ. ಸೊ ಸ್ವಲ್ಪ ರಿಚ್ಚಾಗಿರ್ತಾರಲ್ಲ, ಅಂದರೆ ಅವ್ರಿಗಿಂತ ಒಂಚೂರು ರಿಚ್ಚಾಗಿದ್ದಾರಲ್ಲ, ಅವ್ರ ಕೈಯಲ್ಲಿ ಕೊಟ್ಟಿದ್ದಾರೆ. ಬಟ್ ನಿಮ್ಗೆ ಅನ್ನಿಸ್ಬೋದು ನಾನು ತೋರಿಸೋ ಒಡವೆ ಅದೇನು ಅಷ್ಟೊಂದ ಅಂತ. ಬಟ್ ಈಗಿನ ಕಾಲದಲ್ಲಿ 1 ಗ್ರಾಮ್ ಬೆಲೆ ಎಷ್ಟಿದೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ನಾನು ಇಲ್ಲಿ ಚಿನ್ನ ಸಿಕ್ತು ಅಥವಾ ರೇಟ್ ಇದೆ ಅನ್ನೋ ಇದರಲ್ಲಿ ಹೇಳ್ತಾ ಇಲ್ಲ, ಯಾರೋ ಏನೋ ಇಲ್ಲಾಂದರೆ ಅಟ್ಲೀಸ್ಟ್ ಆ ಅಜ್ಜಿ ಆ ಹುಡ್ಗಿಗೆ ನಾನು 500 ರೂಪಾಯಿ ಕೊಡಬೇಕು ಕೊಟ್ಬಿಡು ಅಂತ ಹೇಳಿದ್ರು ಒಂಥರ. ಬಟ್ ಅವ್ರ ಹತ್ರ ಇರೋದನ್ನು ಕೊಟ್ಟು ಸತ್ತಿದಾರಲ್ಲ, ನನಗೆ ಅದೇ ಖುಷಿ. ಅಂದರೆ ಖುಷಿ ಅಂದರೆ ಅದನ್ನು ಏನು ಹೇಳ್ತಾರೆ, ಆ ಥರ ಎಕ್ಸ್ಪೆಕ್ಟೇಷನ್ ನಾನು ಇಟ್ಕೊಳಕ್ಕೆ ಆಗಲ್ಲ. ನೋಡಿ, ಇದರಲ್ಲಿ ಆ ಅಜ್ಜಿ ತಾಳಿ ಸರಕ್ಕೆ ಹಾಕ್ಕೊಂಡಿದ್ರಲ್ಲ ಗುಂಡುಗಳು, ಆ ಗುಂಡುಗಳೆಲ್ಲ ಇದೆ. ಎಷ್ಟಿದೆ ಅಂತ, ಇದು ನಿಜವಾದ ಚಿನ್ನದ್ದೇ. ಬಟ್ ಇದರಲ್ಲಿ ನೋಡಿ, ಇದರಲ್ಲಿ ಹಾಕಿಟ್ಟಿದ್ದಾರೆ. ಸೊ ನೋಡಿ, ಇದು ಹತ್ರದಿಂದ ತೋರಿಸ್ತೀನಿ ರೀ ನಾನು. ಸೊ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ, ಹತ್ತಿರದಿಂದನೇ ತೋರಿಸ್ತಿದ್ದೀನಿ ನೋಡಿ ಗೈಸ್. ಈ ಥರ ಇದೆ ಗುಂಡು. ಈ ಗುಂಡೆಲ್ಲ ಆ್ಯಕ್ಚುಲಿ ಕೊಟ್ಟು ಕಳಿಸಿದ್ದಾರೆ. ಕೆಲವೊಂದು ಗುಂಡೆಲ್ಲ ನೋಡಿ ಒಂಥರ ಚೆಚ್ಚಿದೆ, ಗಜಬಿಜಿ ಆಗಿದೆ. ಪಾಪ ತುಂಬ ವರ್ಷದಿಂದ ಅವ್ರು ಹಾಕ್ಕೊಂಡಿದ್ದಿದ್ದು. ಸೊ ಇದು ಎಷ್ಟು ಗುಂಡಿದೆ ಅನ್ನೋದನ್ನು ನೋಡಿ, ಇದಕ್ಕೆ ಹಾಕಿ ಸೇಫಾಗಿ ಕೊಟ್ಟು ಕಳಿಸಿದ್ದಾರೆ ಅವರು. ನನಗೇನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ ಇದನ್ನು. 1 2 ಅಲ್ಲ, 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30 31 32 33 34 35 36 37 38 39 40 ಪ್ಲಸ್ 3 43. ಇದು ಇಲ್ಲೆರಡು ಬಿತ್ತು, ಆಗಲೇ ಬಿದ್ದಿದ್ದನ್ನು ಕೂಡ ಹಾಕಿದ್ದೀನಿ. ಇದರಲ್ಲಿ ಒಂದು 43 ಗುಂಡಿದೆ. ಇದನ್ನು ಬಂದು ಇದರೊಳಗಡೆ ಹಾಕಿ ಪ್ಯಾಕ್ ಮಾಡಿ ಕೊಟ್ಟು ಕಳಿಸಿದ್ದಾರೆ. ಸೊ ಈ ರೀತಿ ಪ್ಯಾಕ್ ಮಾಡಿ ಕೊಟ್ಟು ಕಳಿಸಿದ್ದಾರೆ. ಅದಾದಮೇಲೆ ನೋಡಿ, ಇದು ಯಾರ್ದು ಅಂತಲೂ ನನಗೆ ಗೊತ್ತಾಗ್ತಾನೆ ಇಲ್ಲ. ಕಾಲು ಚೈನ್ ಹಂಗೆ ಇಟ್ಬಿಟ್ಟಿದ್ದಾರೆ. ಸೊ ಇದು ಒಂದು ಕಾಲು ಚೈನು ಕೂಡ ಇದೆ, ಬೆಳ್ಳಿದು. ಮೋಸ್ಟ್ಲಿ ಇದಕ್ಕೆ ಚಿಕ್ಕವ್ರದ್ದಿರಬೇಕು. ಸೈಜ್ ನೋಡಿದ್ರೆ ನೋಡ್ತಿರ್ಬೋದು ನೀವು. ಇಲ್ಲಿ ಸೈಜು ಕೂಡ ಅದು ಹೆಂಗೆ ಬರುತ್ತೆ ಅನ್ನೋದು ತೋರಿಸ್ತೀನಿ ನೋಡಿ. ಈ ಸೈಜ್ ಬರುತ್ತೆ. ಆ ಅಜ್ಜಿಗೆ ಮೊಮ್ಮಕ್ಕಳಿಲ್ಲ, ಬಟ್ ಇದು ಯಾವುದು ಅನ್ನೋದು ನನಗೆ ಗೊತ್ತಿಲ್ಲ ಗೈಸ್. ನೋಡಿ, ಈ ಸೈಜ್ ಇದೆ ಇದು. ಸೊ ಕಾಲು ಚೈನ್ ನೋಡಿದ್ರೆ ಇದು ಚಿಕ್ಕ ಮಕ್ಕಳದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗಾಗಿ ಏನಪ್ಪ ಅಂತ ಹೇಳಿದ್ರೆ, ಪೇಪರಲ್ಲಿ ಇಟ್ಟುಕೊಟ್ಟಿದ್ದಾರೆ ನೋಡಿ, ತೋರಿಸ್ತೀನಿ. ಎಷ್ಟು ಫೋಲ್ಡ್ ಮಾಡಿದ್ದಾರೆ ಅಂದರೆ, ಒಂದು ಪೇಪರಲ್ಲಿಟ್ಟು ಮತ್ತು ಅದರೊಳಗಿಟ್ಟು. ಇದನ್ನು ಹತ್ರದಿಂದನೇ ತೋರಿಸ್ತೀನಿ ನೋಡಿ. ಆಮೇಲೆ ನಮ್ಮ ಜನ ಅಂದರೆ ಕೆಲವ್ರು ಮಾತಾಡ್ಬಿಡ್ತಾರೆ, ಅಯ್ಯೋ ಅದು ಚಿನ್ನದ್ದಲ್ಲ ಅಂತ. ನೋಡಿ, ಇದು ಗೋಲ್ಡ್ ಪ್ರಿಯರಿಗೆ ಗೊತ್ತಿರುತ್ತೆ, ಕೈಯಲ್ಲಿ ಹಿಡಿದು ತೋರಿಸ್ತೀನಿ ನೋಡಿ. ಇದನ್ನು ಕೂಡ ಗೋಲ್ಡ್ ಆ್ಯಕ್ಚುಲಿ.
ಎರಡು ತೋರಿಸ್ತೀನಿ ನೋಡಿ. ಇದು side Mati, ಬಟ್ ಅಜ್ಜಿ ಕಿವಿಲಿ ಇದ್ದಿದ್ದನ್ನು ನಾನು ನೋಡಿದ್ದೀನಿ ಇದು. ಬಟ್ ಅಜ್ಜಿ ಓಲೆ ಎಲ್ಲ ಇತ್ತು, ಬಟ್ ನನಗೆ ಅದು ಗೊತ್ತಿಲ್ಲ. ನಾನೇನು ನನಗದು ಕೊಟ್ಟಿಲ್ಲ ಅಂತ ನಾನು ಹೇಳ್ತಿಲ್ಲ, ಅದು ಏನೇನಾಗಿದೆಯೋ ನನಗೆ ಗೊತ್ತಿಲ್ಲ. ಅಜ್ಜಿ ನನ್ನ ಹತ್ರ ತೊಗೊಂಡಿದ್ದಂಥ 500 ರೂಪಾಯಿಗೆ ಇಷ್ಟು ಕೊಟ್ಟು ಕಳಿಸಿದ್ದಾರೆ ಗೈಸ್. ಸೊ ನೋಡಿದ್ರಲ್ಲ, ಇದೆಲ್ಲ ಇದಕ್ಕೆ ಹಾಕಿ ಇಟ್ಟಿದ್ದೀನಿ ಇದನ್ನು. ಸೊ ಬೆಳಗ್ಗೆ ನಾನು ಅಂಗಡಿ ತೆಗೆದಾಗ ಒಂದು ಆಂಟಿ ಬಂದರು, ಅವರು ವ್ಲಾಗ್ ನೋಡ್ತಿದ್ರೆ ಅವ್ರ ಹೆಸರು ಹೇಳಬೇಡ ಅಂತ ಹೇಳಿದ್ರು. ಸೊ ಹಾಗಾಗಿ ಅವ್ರ ಹೆಸರು ಹೇಳಲ್ಲ. ಆಂಟಿ ನೀವು ನನಗೆ ಕೊಟ್ಟಿದ್ದೀರಾ, ಬಟ್ ಇನ್ಫ್ಯಾಕ್ಟ್ ನನ್ನ ಅಜ್ಜಿಗೆ ನಾನು ಕೊಟ್ಟಿರೋದು 500 ರೂಪಾಯಿ ಅಷ್ಟೇ, ಬಟ್ ಇಲ್ಲಿ ಅದ್ರದ್ದು 10 ಪಟ್ಟಷ್ಟು ಇದೆ ಇಲ್ಲಿ. ಇದನ್ನು ಏನು ಮಾಡಬೇಕು ಏನು ಅನ್ನೋದು ನನಗೆ ನಿಜವಾಗ್ಲೂ ದಾರಿ ತೋಚ್ತಾ ಇಲ್ಲ. ನಾನು ವ್ಯೂವರ್ಸಲ್ಲಿ ಏನು ಕೇಳ್ಕೊತಿದ್ದೀನಿ ಅಂತ ಹೇಳಿದ್ರೆ, ಇದನ್ನು ನಿಮ್ಮ ಪ್ರಕಾರ ನಾನು ಏನು ಮಾಡಿದ್ರೆ ಒಳ್ಳೆಯದು ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾಕೆಂತ ಹೇಳಿದ್ರೆ ಇದನ್ನು ಇಲ್ಲಾಂದರೆ ತೀರಾ ಬಡವ್ರು ಇರ್ತಾರೆ, ಅವ್ರಿಗೆ ಕೊಡಲಾ, ಇಲ್ಲ ಇದರಿಂದ ಯಾರಿಗಾದರೂ ತುಂಬ ಬಡವ್ರು ಇರೋರ್ಗೆ ಏನಾದರೂ ಒಂದು ತಾಳಿ ಆ ಥರ ಏನಾದರೂ ಕೊಡಬೇಕಾ, ಅಥವಾ ಇದನ್ನು ನಾನು ಇಟ್ಕೋಬೇಕಾ ಏನು ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. No ideas about that. ನನಗೆ ಹೇಳಿ. ನನಗನ್ಸುತ್ತೆ ಇದನ್ನು ಹಾಗೆ ಇಟ್ಟು ಈ ಅಜ್ಜಿ ಏನು ಕೊಟ್ಟಿದ್ದಾರೆ ಅದನ್ನು ಇದನ್ನೇ ಅವ್ರಿಗೆ ಕೊಟ್ಟರೆ ಅದು ನಂದೇನು ಇರಲ್ಲ. ಅಜ್ಜಿ ಹೆಂಗೆ 500 ರೂಪಾಯಿಗೆ 50 ಪಟ್ಟಷ್ಟು ನನಗೆ ಕೊಟ್ಟು ಹೋಗಿದ್ದಾರೋ ಹಂಗೆ ಈ ಅಜ್ಜಿದು ಹಂಗೆ ಇಟ್ಕೊಂಡು ನಾನು ಅಜ್ಜಿ 50 ಪಟ್ಟು ಕೊಟ್ಟಿರೋದನ್ನು ಬೇರೆ ದುಡ್ಡಲ್ಲಿ ರಿಟರ್ನ್ ಕೊಟ್ಬಿಡೋಣ ಅನ್ನೋದು ನನ್ನ ಥಾಟು. ಬಟ್ ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದು ನಂಗೆ ಗೊತ್ತಿಲ್ಲ. ಹಾಗೆ ನನಗೆ ನಿಜವಾಗ್ಲೂ ಜೆನ್ಯೂನಾಗಿ ಹೇಳಿ ಇದನ್ನು ನಾನು ಏನು ಮಾಡಬೇಕು ಅಂತ. ಅಂಗಡಿಗೆ ಬೆಳಗ್ಗೆ ಡೋರ್ ತೆಗ್ದಾಗಂತೂ ನನಗೆ ಶಾಕ್ ಆ್ಯಕ್ಚುಲಿ. ಇದನ್ನು ಆಂಟಿ ಕೊಟ್ಟಾಗ ನಾನು ಕೇಳ್ತಾಯಿದ್ದೀನಿ ಯಾಕೆ ಕೊಡ್ತಾಯಿದ್ದೀರಾ ಏನು ಅಂತ. ಸೊ ಹಿಂಗೆ ಆ ಅಜ್ಜಿ ತೀರ್ಕೊಂಡ್ರಮ್ಮ, ಆ ಅಜ್ಜಿ ಇದನ್ನು ಕೊಡೋಕ್ಕೆ ಹೇಳಿದ್ದಾರೆ, ಕೊಡ್ತಾಯಿದ್ದೀನಿ. ನಾನು ನಿಜವಾಗ್ಲೂ ಅಂದ್ಕೊತಾ ಇದ್ದೀನಿ, ನೀವು ತಮಾಷೆಗೆ ಹೇಳ್ತಿದ್ದೀರಾ, ನಾನು ಅವ್ರ ರಿಲೇಷನ್ ಅಲ್ಲ ಅಥವಾ ಯಾವುದೇ ರೀತಿ ಸಂಬಂಧಿಕರು ಅಲ್ಲ, ಮತ್ತು ಏನೋ ತುಂಬ ದೂರದ ಸಂಬಂಧಿ ಆಗಿರ್ಬೋದು, ಅದು ಯಾವುದೂ ಇಲ್ಲ. ನಿಜವಾಗ್ಲೂ ಅಜ್ಜಿ ಯಾರು ಅಂತಲೇ ನನಗೆ ಗೊತ್ತಿಲ್ಲ. ನಾನು ಹೇಳ್ದಂಗೆ ಅಂಗಡಿ ಹತ್ರ ಅವರು ಕೇಳ್ಕೊಂಬರೋರು, ಅದ್ರ ಹೆಸರು ನಾನು ಬೇರೆ ಥರ ಹೇಳೋಕ್ಕೆ ಇಷ್ಟಪಡಲ್ಲ. ಏನೋ ದಾನ ಕೇಳಿಕೊಂಡು ಬರೋರು ಇಷ್ಟು ಮಟ್ಟಿಗೆ ನನಗೆ ರಿಟರ್ನ್ ಕೊಟ್ಟಿದ್ದಾರೆ ಅನ್ನೋದು ನನಗೆ ನಿಜವಾಗ್ಲೂ ಶಾಕ್ ಆಗ್ತಾಯಿದೆ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಒಳ್ಳೆತನಕ್ಕೆ ಬೆಲೆ ಇಲ್ಲ ಅಂತ ಅನಿಸುತ್ತೆ ಒಂದೊಂದು ಸತಿ. ಬಟ್ ಈ ಥರ ಆದಾಗ ಕಾಯ್ತಿರ್ತಾನೆ ದೇವರು ಅಂತಲೂ ಅಂದ್ಕೊತೀನಿ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಈ ಇವ್ರದ್ದು ಶಿವರಾಜ್ ಕುಮಾರ್ದವ್ರದ್ದು ಒಂದು ಮೂವಿ ಇದೆ, ತವರಿನ ಸಿರಿ ಅಂತ ಅನಿಸುತ್ತೆ. ಆ ಮೂವಿಲಿ ಅವರೆಲ್ಲ ಕೊಟ್ಟು ಕಳ್ಕೊತಾರೆ, ಲಾಸ್ಟಿಗೆ ಅವ್ರು ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ. ಆಮೇಲೆ ತಿರ್ಗಾ ಅವ್ರು ಕಳ್ಕೊಂಡಿದ್ದೆಲ್ಲ ಪಡ್ಕೊತಾರೆ. ಅವಾಗ ಹೇಳ್ತಾರೆ ಅವರು ಒಂದು ಡೈಲಾಗು, ದೇವ್ರು ನೋಡ್ತಾ ಇರ್ತಾನೆ, ಎಲ್ಲರ ಹತ್ರ ಹೋಗಿ ಬರೋವರೆಗೂ ಕಾಯಬೇಕಷ್ಟೇ ಅಂತ. ನನಗೆ ಇವಾಗ ಅದು ಅನ್ನಿಸ್ತಾ ಇದೆ, ನಾನು ಅವತ್ತು ಕೊಟ್ಟಾಗ ನನ್ನ ಪರಿಸ್ಥಿತಿನೂ ಕಷ್ಟನೇ ಇತ್ತು, ಬಟ್ ಆದರೂ ಕೊಟ್ಟಿದ್ದೆ. ಇವತ್ತು ಮತ್ತೆ ರಿಟರ್ನ್ ಕೊಟ್ಟಿದ್ದಾನೆ. ಏನೇ ಬಂದ್ರೂ ಅದು ಟೈಮ್ ಬರಬೇಕು, ನಾವು ಮಾಡಿದ್ದು ಒಂದಲ್ಲ ಒಂದು ರೀತಿ ಕಾಯುತ್ತೆ ಅನ್ನೋದು ನಿಜ ಆಗುತ್ತೆ. ಯಾರಿಗೋ ಏನೋ ದಾನ ಮಾಡಿದ್ವಿ, ಆ ದಾನ ಎಲ್ಲೋ ಯಾವುದೋ ರೀತಿಲಿ ಫಲ ಕೊಡುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಯಾರು ಮಾಡಬೇಡಿ ಅಂತ ಅನಿಸುತ್ತೆ. ಎಕ್ಸ್ಪೆಕ್ಟೇಷನ್ ಇಲ್ದಿರ ಮಾಡೋದು ಯಾವ ರೀತಿಯಾದರೂ ತಿರ್ಗಾ ನಮಗೆ ರಿಟರ್ನ್ ಅದು ಬರುತ್ತೆ. ಆವತ್ತು ಮಾಡಿದ್ದು ಇವತ್ತು ಬರ್ತಾಯಿದೆ. ಆದರೆ ನನಗಿನ್ನೂ ಕನ್ಫ್ಯೂಷನಲ್ಲಿದ್ದೀನಿ ನಾನು, ಇದನ್ನು ಏನು ಮಾಡಬೇಕು ಅನ್ನೋದು. ಸೊ ಏನು ಮಾಡಿದ್ರೆ ಸರಿ ಹೋಗುತ್ತೆ ಅನ್ನೋದನ್ನು ನೀವು ಮೆಸೇಜ್ ಹಾಕಿ. ಅದನ್ನು ಹೇಳಿದ್ದು ಯಾರ್ದು ಕರೆಕ್ಟ್ ಅಂತ ನನಗೂ ಅನಿಸುತ್ತೋ ಅದನ್ನೇ ಮಾಡಿ ನಿಮಗೆ ನಾನು ಆ ವ್ಲಾಗ್ನ ಶೇರ್ ಮಾಡ್ತೀನಿ. ಸೊ ಇನ್ನು ಮನೆ ಹತ್ರ ಆ್ಯಕ್ಚುಲಿ ಇವತ್ತು ಕಾರ್ಪೆಂಟ್ರ್ ಕೆಲಸ ನಡೀತಾ ಇದೆ. ಅಂದರೆ ಕಿಟಕಿಗಳೆಲ್ಲ ಹಾಕೋಕ್ಕೆ ಅದಕ್ಕೆ ಉಕ್ಕೆಲ್ಲ ಹಾಕೋಬೇಕಲ್ಲ, ಅದನ್ನೆಲ್ಲ ಸರಿ ಮಾಡ್ಕೊತಾ ಇದ್ದಾರೆ. ಪೇಂಟ್ ಕೆಲಸ ಆ್ಯಕ್ಚುಲಿ ಇವಾಗ ಸ್ಟಾಪ್ ಮಾಡಿದ್ದಾರೆ. ಇನ್ನು ಕಿಟಕಿ ಡೋರೆಲ್ಲ ಹಾಕಾದ್ಮೇಲೆ ಇನ್ನೊಂದು ಟ್ರಿಪ್ ಇದೆ, ಇನ್ನೊಂದು ಟ್ರಿಪ್ ಹಾಕ್ಕೊಂಡು ಕಂಪ್ಲೀಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಮನೆ ಹತ್ರ ಇವತ್ತೇನು ನಾನು ಹೋಗಲ್ಲ, ಅಮ್ಮ ಹೋಗಿದ್ದಾರೆ. ಇವತ್ತಂತೂ ನಾನು ಮಾತಾಡೋಕ್ಕೂ ಒಂಥರ ಸ್ಕೇರಿ ಸ್ಕೇರಿಯಾಗೆ ಮಾತಾಡ್ತಾಯಿದ್ದೀನಿ. ನನಗಂತೂ ಇದು ಬಂದಿರೋದು ನಿಜವಾಗ್ಲೂ ಒಂದು ಅನ್ಎಕ್ಸ್ಪೆಕ್ಟೆಡ್ ಅನಿಸ್ತಾ ಇದೆ. ಸೊ ಇದನ್ನು ಕರೆಕ್ಟಾಗಿ ಜಡ್ಜ್ ಮಾಡಿ ಹೇಳಿ ಈ ಚಿನ್ನನ ನಾನು ಏನು ಮಾಡಬೇಕು ಅಂತ ಅದನ್ನೇ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರೆಲ್ರಿಗೂ ಕೂಡ thanks ಅಂತ ಹೇಳ್ತೀನಿ. ಹಾಗೆ ಇನ್ನೊಂದ್ಸಲ ಏನಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಅಜ್ಜಿ ತೀರ್ಕೊಂಡಿದ್ದೀರಾ, ಅಜ್ಜಿ ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ. ಬಟ್ ಮೇಲಿಂದ ನೀವು ಕೂಡ ನೋಡ್ತಾ ಇರ್ತೀರಾ, ಇದನ್ನು ಏನು ಮಾಡಿದ್ರೆ ಸರಿ ತಪ್ಪು ಅನ್ನೋ ದಾರಿನ ನೀವು ನನಗೆ ತೋರಿಸಿ. ನಂಗೆ ಗೊತ್ತಿಲ್ಲ, ನನಗೆ ಅನಿಸ್ತಾ ಇದೆ ಈ 500 ರೂಪಾಯಿಗೆ ಇಷ್ಟು ಬೇಕಾಗಿರಲಿಲ್ಲ. ಬಟ್ ನಿಮ್ಮ ಮನಸ್ಸಲ್ಲಿ ಏನಕ್ಕೆ ಬಂತು ಆ ಥಾಟ್ ಅನ್ನೋದು ನನಗೆ ಗೊತ್ತಿಲ್ಲ ಅಜ್ಜಿ. ಸೊ ಅಟ್ಲೀಸ್ಟ್ ನೀವು ಸತ್ತಿದ್ದೀರಾ ಅಂತ ಗೊತ್ತಿದ್ದರೆ ಖಂಡಿತ ನಾನು ಬಂದು ನೋಡ್ತಿದ್ದೆ. ಬಂದಿಲ್ಲ. ಆತ್ಮಕ್ಕೆ ಶಾಂತಿ ಸಿಗಲಿ ಅಜ್ಜಿ. Thank you.